Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಮನೆಯ ಒಂದು Home tour ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಮನೆ. ಸೊ ಯಾರೂ ಕೂಡ ನಗಬೇಡಿ, ನಾನು ಹೇಗಿದೆಯೋ ಅದೇ ರೀತಿ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೆ ಎಂಟ್ರೆನ್ಸು. ಎಂಟ್ರೆನ್ಸಲ್ಲೇ ಎರಡು ನಲ್ಲಿ ಇದೆ. ಒಂದು ಮೀಟ್ರ್ನಲ್ಲಿ ಅಂತ ಹೇಳ್ತಾರಲ್ವ ಅದನ್ನು, ಮತ್ತು ಇನ್ನೊಂದು ಡೈಲಿ ಇವಾಗ ನಾವು ಕುಡಿಯೋದಕ್ಕಂತ ನೀರು ಹಿಡ್ಕೋತೀವಲ್ವ ಅದು, ಅವೆರಡೂ ಇದೆ. ಆದರೆ ಈ ಒಂದು ನಲ್ಲಿಲಿ ಮಾತ್ರ ವಾರಕ್ಕೊಂದು ಸಲ ನೀರು ಬಿಡ್ತಾರೆ, ಇಲ್ಲಾಂದರೆ ಅವ್ರಿಗೆ ತಿಳಿದಂಗೆ ಟೈಮಿಗೆ ನೀರು ಬಿಡ್ತಾರೆ. ಕಂಟಿನ್ಯೂ ಆಗಿ ಏನು ನೀರು ಬಿಡಲ್ಲ. ಮೀಟ್ರ್ನಲ್ಲಿ ತುಂಬ ದಿನ ಆಯಿತು ಹಾಕಿ, ಬಟ್ ನೀರೇನು ಬರ್ತಾಯಿಲ್ಲ. ಹಾಗೆ ಇಲ್ಲಿ ಹೊರಗಡೆ ಒಂದು ಡ್ರಮ್ ಇಕ್ಕಿದ್ದೀವಿ, ಮತ್ತು ಬಕೆಟ್ಗಳೆಲ್ಲ ಇದಾವು. ಏನಕ್ಕಂದರೆ ಬೋರ್ ನೀರು ಬಿಟ್ಟಾಗ ತುಂಬಿಕೊಂಡು ಅದನ್ನು ಮನೆ ಯೂಸಿಗೆಲ್ಲ ಮಾಡ್ಕೋತೀವಿ. ಇದು ಮೇಯ್ನ್ ಡೋರು ನಮ್ಮದು. ಇದೆಲ್ಲ ಬಂದುಬಿಟ್ಟು ಜನತಾ ಮನೆ ಅಂತ ಹೇಳ್ತಾರಲ್ವ, ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿ ಕಟ್ಟಿರೋಂಥ ಮನೆಗಳು ಇವೆಲ್ಲ. ತುಂಬ ವರ್ಷ ಆಯಿತು ಕಟ್ಟಿಬಿಟ್ಟು, ಹಾಗೇ ಇದೆ. ಅದಕ್ಕೇನು ನಾವು ಮತ್ತೆ ರೀಟಚಪ್ ಅಂತಂದೇನು ಕೊಟ್ಟಿಲ್ಲ. ಸ್ವಲ್ಪ ಮಾತ್ರ ನಮಗೇನು ಬೇಕೋ ಅದನ್ನು ಅಷ್ಟೇ ನಾವು ಚೇಂಜಸ್ನ ಮಾಡ್ಕೊಂಡಿರೋದು. ಈ ಡೋರು ಅಷ್ಟೇ, ಆವಾಗ ಮನೆ ಕಟ್ಟಿದಾಗ ಹಾಕಿರೋವಂಥದ್ದು ಕಬ್ಬಿಣದ್ದು ಡೋರ್ ಅಂತ ಹೇಳ್ತಾರಲ್ವ ಅದು. ಆಮೇಲೆ ಇಲ್ಲೊಂದು ಸ್ಟ್ಯಾಂಡ್ ಇದೆ. ಇದನ್ನು ನಾವು ಏನಾದ್ರು ಇಟ್ಕೊಳೋದಕ್ಕೆ ಅಥವಾ ಮೊಬೈಲ್ ಚಾರ್ಜ್ ಮಾಡೋದಕ್ಕೆ ಯೂಸ್ ಮಾಡ್ಕೋತೀವಿ. ಅದ್ರ ಪಕ್ಕದಲ್ಲೇ ಈ ರೀತಿ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ನ ಇಟ್ಬಿಟ್ಟು ನಾನು ಡೆಕೋರೇಟಿವ್ ಆಗಿ ಮಾಡಿದ್ದೀನಿ. ಮತ್ತು ಇಲ್ಲಿ ಬ್ಯಾಗೆಲ್ಲ ಇಕ್ಕಿದ್ದಾನೆ ನನ್ನ ಮಗ, ಅವನದು ಟ್ಯೂಷನ್ ಬ್ಯಾಗು ಮತ್ತು ಲಂಚ್ ಬ್ಯಾಗು ಎಲ್ಲ ಇಟ್ಟಿದ್ದಾನೆ. ಹಾಗೆ ಅಲ್ಲೇ ಚೇರು ಮತ್ತು ಕೂಲರು ಎಲ್ಲ ಅಲ್ಲೇ ಇದೆ. ಅವನು ಇವತ್ತು ಸ್ಕೂಲಿಗೆ ಹೋಗಿಲ್ಲ, ಯಾಕಂದರೆ ಅವ್ನಿಗೆ ಸ್ವಲ್ಪ ಹುಷಾರಿಲ್ಲ. ಹಾಗಾಗಿ ಹಾಗೆ ಇವಾಗ ಒಳಗಡೆ ಬಂದ ತಕ್ಷಣವೇ ನಮ್ಮ ಒಂದು ರೈಟ್ ಸೈಡಲ್ಲೇ ಟಾಯ್ಲೆಟು ಮತ್ತು ಬಾತ್ರೂಮು ಎರಡೂ ಕೂಡ ಒಂದರಲ್ಲೇ ಇದೆ. ಇದು ಟಾಯ್ಲೆಟು ಬಾತ್ರೂಮು. ಅದನ್ನೇನು ತೋರಿಸೋವಂಥದ್ದೇನು ಅವಶ್ಯಕತೆ ಇಲ್ವಲ್ಲ, ಅದೆಲ್ಲ ಎಲ್ಲರ ಮನೇಲಿ ಇರೋವಂಥದ್ದೇ. ಸೊ ಹಂಗಾಗಿ ಅದನ್ನೇನು ತೋರಿಸಿಲ್ಲ ನಾನು. ಅದಾದಮೇಲೆ ಇಲ್ಲೇ ಒಂದು ಕನ್ನಡಿ ಹಾಕಿದ್ದೀವಿ. ಇಲ್ಲಿ ಡೈಲಿ ಅಂದರೆ ತಲೆ ಬಾಚ್ಕೊಳೋದಕ್ಕೆ ಅದಕ್ಕೆಲ್ಲ ಇದನ್ನು ಯೂಸ್ ಮಾಡ್ಕೋತೀನಿ. ನಮ್ಮನೆ ಹೇಗಿದೆಯೋ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಮತ್ತೆ ರೆನೋವೇಟಿವ್ ಮಾಡಿಬಿಟ್ಟು ವಿಡಿಯೋಕ್ಕೋಸ್ಕರನೇ ಎಲ್ಲ ಎಡಿಟ್ ಮಾಡಿಕೊಂಡು ನಾನು ತೋರಿಸ್ತಾ ಇಲ್ಲ. ಮತ್ತು ಇಲ್ಲಿ ಒಂದು ಸೈಕಲ್ ನಿಲ್ಲಿಸಿದ್ದೀವಿ. ಇದು ನನ್ನ ಮಗನ ಸೈಕಲ್ಲು. ಅವ್ನು ತುಂಬ ಇಷ್ಟಪಟ್ಬಿಟ್ಟು ಇದು ಸೈಕಲ್ನ ತೊಗೊಂಡಿದ್ದು. ನನ್ನ ಮಗಳದ್ದು ಸೈಕಲ್ ಕೊಡಿಸಿದ್ದೆ, ಆದರೆ ಮುರಿದೋಯ್ತದು. ಆಮೇಲೆ ಇಲ್ಲೊಂದು ಎರಡು ಡ್ರಮ್ ಇಕ್ಕಿದ್ದೀವಿ, ನೀರು ಇದಕ್ಕೆ ತುಂಬಿಕ್ತೀವಿ. ಯಾಕಂದರೆ ನೀರು ನಮ್ಮ ಊರಲ್ಲಿ ಕರೆಕ್ಟಾಗಿ ಬಿಡಲ್ಲ, ಹದಿನೈದು ದಿನಕ್ಕೂ ಬಿಡ್ಬೋದು ನೀರು, ಹೇಳೋದಕ್ಕೆ ಬರಲ್ಲ. ಇವತ್ತಿಗೆ ಒಂದು ಹತ್ತು ದಿನ ಆಯಿತು, ಇನ್ನೂ ಕೂಡ ನೀರು ಬಿಟ್ಟಿಲ್ಲ.
ಈ ರೀತಿ ಆಗ್ತಾ ಇರುತ್ತೆ. ಅವರು ಕರೆಕ್ಟಾಗಿ ನೀರಂತೂ ಬಿಡೋದಿಲ್ಲ ಇಲ್ಲಿ ಬಿಡೋರು, ಹಂಗಾಗಿ. ಮತ್ತು ಇದ್ರ ಪಕ್ಕದಲ್ಲೇ ಎರಡು ಸೂಟ್ ಕೇಸ್ ಇದೆ, ಅದು ಅದರಲ್ಲಿ ನಮ್ಮ ಮನೆಯವ್ರ ಬಟ್ಟೆಗಳಿದ್ದಾವೆ. ಮತ್ತು ಅದರ ಪಕ್ಕದಲ್ಲೇ ಒಂದು ಟೇಬಲ್ಲು, ಆ ಟೇಬಲ್ ಮೇಲ್ಗಡೆ ಸೆಟ್ ಆಫ್ ಬಾಕ್ಸು ಎಲ್ಲ ಹಾಕಿದ್ದೀವಿ. ಈ ಚಾಪೆ ಏನಕ್ಕೆ ಹಾಕಿದ್ದೀವಿ ಅಂದರೆ ನನ್ನ ಮಗನಿಗೆ ಹುಷಾರಿಲ್ಲ, ಹಂಗಾಗಿ ಮಲ್ಕೊಂಡ್ಲಿ ಅಂತ ಹಾಕಿದ್ದೀನಿ. ಆದರೆ ಅವನು ಮಲ್ಕೊಂಡಿಲ್ಲ, ಸುಮ್ಮನೆ ಆಟಾಡ್ತಾ ಇದ್ದಾನೆ. ಮತ್ತು ಇಲ್ಲಿ ಟಿ ವಿ ಇದೆ. ಮತ್ತು ಈ ಕೆಳಗಡೆ ಏನು ಟೇಬಲ್ ಇದೆಯೋ ಅದರಲ್ಲಿ ಮತ್ತು ನನ್ನ ಮಗನ ಬುಕ್ಸು ಮತ್ತು ನನ್ನ ಮಗಳದ್ದು ನನ್ನ ಮಗನ ಬಟ್ಟೆಗಳ್ನ ಇಕ್ಕಿದ್ದೀನಿ. ಎಲ್ಲ ಹರಡ್ಬಿಟ್ಟಿದ್ದಾರೆ ಅದನ್ನು ಕೂಡ, ಅದಕ್ಕೆ ನಾನು ಕ್ಲಿಯರಾಗಿ ಏನು ತೋರಿಸ್ಲಿಲ್ಲ. ಅದಾದಮೇಲೆ ಈ ಒಂದು ಎರಡು ಬ್ಯಾಗಲ್ಲಿ ಡೈಲಿ ವೇರ್ ಬಟ್ಟೆ, ನನ್ನ ಬಟ್ಟೆ ಮತ್ತು ನಮ್ಮಮ್ಮನ ಬಟ್ಟೆ ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ ನೋಡಿ, ಇದು ಮೊನ್ನೆ ತಾನೇ ನಾನು ತೊಗೊಂಡು ಈ ರೀತಿ ರೆಡಿ ಮಾಡಿದ್ನಲ್ವ, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಡು ಮೀಶೋದಲ್ಲಿ ಅದನ್ನು ಈ ರೀತಿ ರೆಡಿ ಮಾಡಿದ್ದೀನಿ. ನನ್ನ ಮಗಂದು, ನಂದು, ನನ್ನ ಮನೆಯವ್ರದ್ದು ಎಲ್ಲರದ್ದು ಫೋಟೋಸ್ ಇಲ್ಲಿದೆ. ಈ ರೀತಿ ನಮ್ಮ ಮನೆ ಇರೋವಂಥದ್ದು. ಯಾರೂ ಕೂಡ ನಗೋದಕ್ಕೆ ಹೋಗಬೇಡಿ, ಏನಪ್ಪ ಹೀಗೆ ಇಟ್ಕೊಂಡಿದ್ದಾರೆ ಮನೆ ಅಂತ ಹೇಳಿ. ಏನು ಮಾಡೋದು, ಪುಟ್ಟ ಮನೆ. ಹಾಗಾಗಿ ಈ ಮನೇಲಿ ಇರೋದಕ್ಕೆ ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ಇದನ್ನು ಬಾಡಿಗೆ ಮನೆಗೆ ಬಂದು ಅದಾದಮೇಲೆ ನಾವು ಈ ಮನೆ ತೊಗೊಂಡಿದ್ದು ತುಂಬಾ ಖುಷಿ ಇದೆ ನಮಗೆ. ಫಸ್ಟಿಂದ ನನ್ನ ವೀಡಿಯೋಸ್ನ ನೋಡ್ಕೊಂಬಂದಿರೋರಿಗೆ ಗೊತ್ತು ನಾನು ಯಾವ ರೀತಿ ಕಷ್ಟಪಟ್ಟಿದ್ದೀವಿ, ಯಾವ ರೀತಿ ಸ್ಟ್ರಗಲ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಇವಾಗ ಪರವಾಗಿಲ್ಲ, ನಾವು ಚೆನ್ನಾಗಿದ್ದೀವಿ. ಎಲ್ಲರೂ ಕೂಡ ಖುಷಿ ಪಡ್ತಾರೆ, ಇರೋದಕ್ಕೊಂದು ಮನೆ ತೊಗೊಂಡ್ರಲ್ಲ ಅದೇ ನಮ್ಗೆ ಖುಷಿ ಅಂತ ಹೇಳ್ತಾರೆ. ನಂಗೆ ಅದು ಖುಷಿ ಆಗುತ್ತೆ. ಯಾಕಂದರೆ ಇಷ್ಟಪಟ್ಟು ಮದುವೆ ಮಾಡಿಕೊಂಡು ಯಾರ ಹಂಗಲ್ಲೂ ಕೂಡ ಇಲ್ದಂಗೆ ನಮ್ಮ ದುಡ್ಕೊಂಡು ನಾವು ತೊಗೊಂಡಿದ್ದೀವಲ್ಲ ಅನ್ನೋದೊಂದು ಖುಷಿ ಇದೆ ನಮಗೆ. ಅದಾದಮೇಲೆ ಈ ಹಾಲಿಂದ ಹಿಂಗೆ ಒಳಗಡೆ ಬಂದ್ರೇ ಅಡುಗೆ ರೂಮು ಇರೋದು. ಎರಡೇ ರೂಮ್ ನಮ್ಮದು, ಒಂದು ಅಡುಗೆ ರೂಮು ಮತ್ತು ಒಂದು ಹಾಲು. ಮತ್ತು ಈ ಒಂದು ಬ್ಯಾಗಲ್ಲಿ ಏನಂದರೆ ಚಾರ್ಜರು ಅದೆಲ್ಲ ಹಾಕಿರ್ತಾರೆ ನಮ್ಮ ಮನೆಯವರು. ಮತ್ತು ಇಲ್ಲಿ ಒಂದು ಬಟ್ಟೆ ನೇತಾಕೋದಕ್ಕೆ ಈ ರೀತಿ ಒಂದು ಸ್ಟ್ಯಾಂಡ್ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಟ್ಟೆಗಳೆಲ್ಲ ಹಾಕ್ತಾ ಇರ್ತಾರೆ, ಡೈಲಿ ವೇರ್ ಬಟ್ಟೆ ಎಲ್ಲ ಹಾಕ್ತಾರೆ. ಅದಾದಮೇಲೆ ಈ ಪಕ್ಕದಲ್ಲೇ ನಾವು ಬೀರು ಇಟ್ಟಿದ್ದೀವಿ. ಅಡುಗೆ ರೂಮಲ್ಲೇ ಸ್ವಲ್ಪ ನಮ್ಗೆ ಜಾಗ ಅಂತ ಇರೋದು, ಹಾಗಾಗಿ ಇಲ್ಲಿ ಬೀರು ಇಟ್ಟಿದ್ದೀವಿ. ಮತ್ತು ಇದರಲ್ಲಿ ಬಂದುಬಿಟ್ಟು ಅಕ್ಕಿ ಇದೆ, ಇದನ್ನು ಹಿಂಗೆ ಕಟ್ಟಿಕ್ಕಿದ್ದೀವಿ ರೇಷನ್ ಅಕ್ಕಿನ. ಇದನ್ನು ಊಟಕ್ಕೂ ಕೂಡ ನಾವು ಯೂಸ್ ಮಾಡ್ಕೋತೀವಲ್ವ, ಆವಾಗವಾಗ ಕ್ಲೀನ್ ಮಾಡಿಕೊಂಡು ಅದನ್ನ ಊಟಕ್ಕೆಲ್ಲ ಇಟ್ಕೋತೀವಿ. ಮತ್ತು ಒಂದು ಸ್ವಲ್ಪ ಇರೋವಂಥ ಅಕ್ಕಿನೂ ಕೂಡ ನಾವು ಕ್ಲೀನ್ ಮಾಡಿಕೊಂಡು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀವಿ. ಮತ್ತು ಇದು ಒಳಗಡೆ ಬಂದರೆ ಈ ರೀತಿ ಇದೆ ನಮ್ಮ ಅಡುಗೆ ರೂಮ್ ಅನ್ನೋದು. ಆಲ್ರೆಡಿ ತುಂಬ ಜನ ವಿಡಿಯೋ ನೋಡಿದ್ದೀರ, ಆದರೆ ಹೊಸ್ದಾಗಿ ವೀಡಿಯೋಸ್ ನೋಡೋವಂಥವ್ರು ತುಂಬ ಜನ ಕೇಳಿದ್ರಿ ಅಕ್ಕ Home tour ಮಾಡಿ ಅಂತ, ಹಾಗಾಗಿ ಮಾಡ್ತಾಯಿದ್ದೀನಿ. ನಮ್ಮದೇನು ಅಷ್ಟೊಂದು ದೊಡ್ಡ ಮನೆ ಎಲ್ಲ, ಎಲ್ಲ ಸಪ್ರೇಟ್ ಸಪ್ರೇಟ್ ರೂಮು ಹಂಗೆ ಆ ಥರ ಏನಿಲ್ಲ, ಇರೋದೇ ಎರಡು ರೂಮ್ ನಮ್ಮದು.
ಇದು ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ ತಟ್ಟೆಗಳೆಲ್ಲ ಹಾಕೋದಕ್ಕೆ. ಆಮೇಲೆ ಬಾಕ್ಸ್ ಇಕ್ಕಿದ್ದೀನಿ. ಇದು ಮೇನ್ ನನ್ನ ಮಕ್ಳಿಗೆ ಯೂಸ್ ಆಗುತ್ತೆ. ಇಡ್ಲಿ ಸಾಂಬಾರು ತರೋದಕ್ಕೆ ಇದನ್ನು ತೊಗೊಂಡೋಗ್ತಾರೆ, ಸಾಂಬಾರು ತರೋದಕ್ಕೆ ಹಂಗೆ ಹೋಟೆಲ್ಗೆ. ಅದಾದಮೇಲೆ ಈ ಕೆಳಗಡೆನೇ ಇದೇನು ಸ್ಟ್ಯಾಂಡ್ ನೇತಾಕಿದ್ದೀನೋ ಅದ್ರ ಕೆಳಗಡೆನೇ ಒಲೆ ಇದೆ. ಮತ್ತು ಅದ್ರ ಮೇಲ್ಗಡೆ ಈ ರೀತಿ ಒಂದು ಕಟ್ಟೆ ಥರ ಇದೆ. ಅದ್ರ ಮೇಲ್ಗಡೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಬಾಟ್ಲು, ಆಮೇಲೆ ಮತ್ತು ಇದು ಪೌಡರ್ ಇಟ್ಟಿದ್ದೀನಿ. ಇದು ಏನಂದರೆ ಸಗಣಿಗೆ ಹಾಕಿ ನಾವು ಸಗಣಿ ಸಾರಿಸ್ತೀವಲ್ವ, ಆ ಪೌಡರು ಸ್ವಲ್ಪ ಹಾಕ್ಬಿಟ್ಟು ಹಂಗೆ ಇಟ್ಟಿದ್ದೆ, ಅದನ್ನು ಅಲ್ಲೇ ಇಟ್ಟಿದ್ದೀನಿ. ಮತ್ತು ಸೂಜಿ ದಾರ ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇದು ಏರ್ ಆಯಿಲ್, ಇದು ಇದನ್ನು ನಾನು ರಿವ್ಯೂ ಕೊಡ್ತೀನಿ. ಸ್ವಲ್ಪ ನನಗೂ ಕೂಡ ಅದು ಚೆನ್ನಾಗಿ ಅನ್ಸಿದ ಮೇಲೆ ತೋರಿಸೋಣ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನೆ ಇದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಬಾಕ್ಸ್ ಇಟ್ಕೊಂಡಿದ್ದೀನಿ. ಒಂದರಲ್ಲಿ ಬಳೆಗಳು ಹಾಕಿಟ್ಟಿದ್ದೀನಿ, ಇನ್ನೊಂದರಲ್ಲಿ ಕ್ಲಿಪ್ಪು ಅದನ್ನೆಲ್ಲ ಹಾಕಿಟ್ಟಿದ್ದೀನಿ. ಮತ್ತು ಮೇಲ್ಗಡೆ ಎಲ್ಲ ಕೆಲವೊಂದು ಬಾಕ್ಸಲ್ಲಿ ನಾನು ಡೈಲಿ ಯೂಸಿಗೆ ಬೇಕಾಗಿರೋಂಥದ್ದು ಇಕ್ಕಿದ್ದೀನಿ. ಮತ್ತು ಇನ್ನೊಂದು ಕಡೆ ಬಂದುಬಿಟ್ಟು ನಾನು ಈ ಒಂದು ಬಾಕ್ಸ್ ಅಂದರೆ ಟ್ರಿಮ್ಮರ್ ತೊಗೊಂಡಿದ್ರು ನಮ್ಮ ಮನೆಯವ್ರು, ಅದನ್ನು ಇಟ್ಟಿದ್ದಾರೆ. ಅದಾದಮೇಲೆ ಇಲ್ಲಿ ಮೇಲ್ಗಡೆ ಈ ರೀತಿ ಕಾಯಿಗಳ್ನ ನಾವು ಹಾಕಿದ್ದೀವಿ. ಅಮ್ಮ ಕೆಲ್ಸ ಇದಕ್ಕೆ ಹೋಗ್ತಾರಲ್ವ ಬಟ್ಟೆ ಮಾರೋದಕ್ಕೆ, ಆವಾಗ ಪರಿಚಯ ಇರೋಂಥವ್ರು ಕಾಯಿಗಳ್ನೆಲ್ಲ ಕೊಡ್ತಿರ್ತಾರೆ. ಅವ್ರು ತೊಗೊಂಬಂದಿರೋಂಥ ಕಾಯಿಗಳ್ನ ಈ ರೀತಿ ಹಗ್ಗ ಕಟ್ಬಿಟ್ಟು ನೇತಾಕಿದ್ದೀವಿ. ಕೆಳಗಡೆ ಇಟ್ಟರೆ ಸುಮ್ಮನೆ ಜಾಗ ಆಗಲ್ಲ, ಹಾಗಾಗಿ ಈ ರೀತಿ ಹಗ್ಗ ಕಟ್ಟಿ ಹಾಕಿದ್ದೀವಿ. ಮತ್ತು ಕೆಲವೊಂದು ಒಣಗೋಗಿರೋಂಥ ಕಾಯಿಗಳಿದಾವೆ, ಅದನ್ನೆಲ್ಲ ಒಡೆದು ಸ್ವೀಟ್ ಏನಾದರೂ ಮಾಡ್ಕೋಬೇಕು. ಮತ್ತು ಇದು ಒಲೆ, ಎಲ್ರಿಗೂ ಕೂಡ ಗೊತ್ತಾಗೇ ಆಗುತ್ತಲ್ವ ಇದು ನೋಡಿದ ತಕ್ಷಣವೇ ಒಲೆ ಅಂತ, ಮತ್ತಿನ್ನೇನು ಹೇಳೋದು. ಮತ್ತು ಇಲ್ಲೇ ನಾವು ನೀರು ಕಾಯಿಸೋದು ಮತ್ತು ಅಡುಗೆ ಮಾಡೋದೆಲ್ಲ ಮಾಡ್ತಿರ್ತೀವಿ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಬೇಗ ಆಗಬೇಕು ಅಡುಗೆ ಅಂದರೆ ಗ್ಯಾಸ್ ಮೇಲೆ ಮಾಡ್ಕೋತೀವಿ. ಇದೇನಪ್ಪ ತಟ್ಟೆಯಲ್ಲಿ ಹಿಂಗೆ ಇಕ್ಕಿದಾರಲ್ಲ ಅಂತ ಅಂದ್ಕೋಬೇಡಿ, ಇದು ದೃಷ್ಟಿ ತೆಗ್ದಿದ್ದು. ಅಜಯ್ಗೆ ಹುಷಾರಿಲ್ವಲ್ಲ, ಹಾಗಾಗಿ ದೃಷ್ಟಿ ತೆಗ್ದಿರೋ ಅಂಥದ್ದು ಇದು. ಅದಾದಮೇಲೆ ಅದು ಒಂದು ಬಾಕ್ಸ್ ಏನಕ್ಕೆ ಇಟ್ಟಿದ್ದೇನೆ ಅಂದರೆ ಬೂದಿನ ತೆಗೆದು ಅದರೊಳಗಡೆ ಹಾಕೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ಒಲೆ ಮುಂದ್ಗಡೆಗೆ ಈ ರೀತಿ ಒಂದು ಬಾಕ್ಸ್ ಇಟ್ಟಿದ್ದೀವಿ. ಈ ಬಾಕ್ಸಲ್ಲಿ ಕಟ್ಟಿಗೆಗಳೆಲ್ಲ ಹಾಕಿಟ್ಟಿದ್ದೀವಿ. ಮತ್ತು ಈ ಒಂದು ಕವರಲ್ಲಿ ಏನಂದರೆ ಕೆಲವೊಂದು ವೇಸ್ಟ್ ಪೇಪರು, ಕವರು ಅಂಥವನ್ನೆಲ್ಲ ಹಾಕಿಟ್ಟಿದ್ದೀವಿ, ಒಲೆ ಹಚ್ಚೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಪಕ್ಕದಲ್ಲೇ ಸಿಲಿಂಡ್ರ್ ಇಟ್ಕೊಂಡಿದ್ದೀವಿ, ನಮ್ಮ ಜಾಗ ಇಲ್ಲ ಹಾಗಾಗಿ. ಮತ್ತು ಇಲ್ಲಿ ಮೊಳೆ ಬಡಿದ್ಬಿಟ್ಟು ಈ ರೀತಿ ಮರ ಸಿಗಾಕಿದ್ದೀವಿ. ಅಕ್ಕಿ ಹಸ್ ಮಾಡೋದಕ್ಕೆ, ಬೇಳೆ ಹಸ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ಕೋತೀವಿ ಈ ಥರ ಮರಗಳ್ನ. ಮತ್ತು ಮನೆ ಹತ್ರನೇ ಬರ್ತಾರೆ ಇದನ್ನು ಬಳಿಯೋದಕ್ಕೆ. ಅಂಟಿನಕಾಯಿ, ಮೆಂತ್ಯಕಾಳು ಅದೆಲ್ಲ ರುಬ್ಬಿ ಈ ರೀತಿ ಬಳಿತಾರೆ. ಗಟ್ಟಿ ಇರುತ್ತೆ ಈ ರೀತಿ ನಾವು ಬಳಸೋದ್ರಿಂದ. ಪ್ಲಾಸ್ಟಿಕ್ ಮರಗಳೆಲ್ಲ ಬಂದಿದ್ದವು, ಆದರೆ ಅದಕ್ಕಿಂತ ನಮ್ಗೆ ಇದೇ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ನಾವು ಇದನ್ನೇ ಯೂಸ್ ಮಾಡ್ತೀವಿ. ಅಕಸ್ಮಾತ್ ಅವರು ಬಳಿಯೋರು ಬರಲಿಲ್ಲ ಅಂದರೆ ನಾವೇ ಅದನ್ನು ರೆಡಿ ಮಾಡಿಕೊಂಡು ಬಳಿತೀವಿ. ಮತ್ತು ಇದು ಒಂದು ಬ್ಯಾಗಲ್ಲಿ ಏನಂದರೆ ಅಡುಗೆ ಅಂದರೆ ಅಡುಗೆ ಮನೆಗೆ ಬೇಕಾಗಿರೋಂಥ ಪದಾರ್ಥಗಳು ಇವಾಗ ಎಕ್ಸ್ಟ್ರಾ ತಂದಿರ್ತೀವಲ್ವ, ಅದೇನಾದರೂ ಉಳಿದ್ರೆ ಅದನ್ನು ಇದರಲ್ಲಿ ಹಾಕಿಕ್ಕಿರ್ತೀವಿ. ಮತ್ತು ಕವರು ಅಥವಾ ಏನಾದರೂ ಉಳಿದ್ರೆ ಇದ್ರಲ್ಲಿ ಹಾಕಿಕ್ತೀವಿ. ಕವರ್ ಏನಕ್ಕಂದರೆ ಏನಾದರೂ ಎಮರ್ಜೆನ್ಸಿ ಬೇಕಾಗುತ್ತಲ್ಲ ಅಂತ ಹೇಳಿ. ಮತ್ತು ಇದು ಇಲ್ಲೇ ನೋಡಿ ಬೀರು ಇಕ್ಕಿರೋದು, ಅದ್ರ ಮೇಲ್ಗಡೆ ಒಂದು ಸೂಟ್ ಕೇಸ್ ಇಕ್ಕಿದ್ದೀವಿ. ಹಾಗೆ ಅದ್ರ ಮೇಲ್ಗಡೆ ಬಟ್ಟೆ ಹಾಕಿದ್ದೀವಿ. ಏನಕ್ಕೆ ಬಟ್ಟೆ ಹಾಕಿದ್ದೀವಿ ಅಂತಂದರೆ ಇಲ್ಲಿ ದೇವ್ರದ್ದು ನಾವು ಇಟ್ಕೊಳೋದಕ್ಕೆ ನಮಗೇನು ಜಾಗ ಇಲ್ಲ, ದೇವ್ರ ಫೋಟೋಗಳಾಗಲಿ ದೇವ್ರ ಪೂಜೆ ಮಾಡ್ಕೊಳೋದಕ್ಕೆ. ಹಾಗಾಗಿ ಈ ರೀತಿ ಕರ್ಟನ್ ಥರ ಹಾಕೋದಕ್ಕಂತ ನಾವು ಈ ಥರ ಹಗ್ಗ ಕಟ್ಟಿ ಒಂದು ಪರದೆನ ಬಿಟ್ಟಿದ್ದೀವಿ. ಇಲ್ಲಿ ಒಂದು ಟೇಬಲ್ನ ಇಟ್ಕೊಂಡು ಅದ್ರ ಮೇಲ್ಗಡೆ ದೇವ್ರ ಫೋಟೋಸ್ನೆಲ್ಲ ಹಾಕ್ಕೊಂಡಿದ್ದೀವಿ. ಮತ್ತು ಗೋಡೆಗೆ ಫೋ ಮಳೆ ಬಡಿದ್ಬಿಟ್ಟು ಅದಕ್ಕೆ ದೇವ್ರ ಫೋಟೋ ಎಲ್ಲ ಸಿಗಾಕೊಂಡಿದ್ದೀವಿ. ಈ ರೀತಿ ನಾವು ದೇವ್ರ ಕೋಣೆನ ರೆಡಿ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಸ್ಪೇಸ್ ಇಲ್ಲ ಅಂದಾಗ ಹೇಗಾದರೂ ಒಂದು ಸ್ವಲ್ಪ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ನಾವು ಇರೋವಂಥ ಜಾಗದಲ್ಲೇ ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದು ನಮ್ಮ ಪುಟ್ಟ ಒಂದು ದೇವ್ರ ಕೋಣೆ. ಅದು ಅದ್ರ ಪಕ್ಕದಲ್ಲೇ ಬಾಕ್ಸ್ ಇಟ್ಟಿದ್ದೀವಿ. ಇಲ್ಲೇನೆಂದರೆ ಇದು ಅಕ್ಕಿ ಬಾಕ್ಸು, ಅದಾ ಅದಾದಮೇಲೆ ಅದ್ರ ಕೆಳಗಡೆ ಹಿಟ್ಟಿನ ಬಾಕ್ಸ್ ಇಟ್ಟಿದ್ದೀವಿ. ಇದರೊಳಗಡೆ ರಾಗಿ ಹಿಟ್ಟು ಹಾಕಿಟ್ಟಿದ್ದೀವಿ. ಮತ್ತು ಮೇಲ್ಗಡೆ ಅಕ್ಕಿ, ಮತ್ತು ಇದು ಪಕ್ಕದಲ್ಲೇ ಚಾಪೆ ಇದೆಯಲ್ಲ, ಇದು ಬಂದುಬಿಟ್ಟು ಪೂಜೆಗೆಲ್ಲ ಉಪಯೋಗಿಸ್ಕೊತೀವಿ ನಾವು. ನಾವು ಹಾಗೆ ಆ ಟೇಬಲ್ ಕೆಳಗಡೆಗೆ ನಾವು ನೀರು ತುಂಬಿಕ್ಕಿರ್ತೀವಿ ಪೂಜೆಗೆ ಉಪಯೋಗಿಸ್ಕೊಳೋದಕ್ಕೆ. ಪೂಜೆಗೆ ಅಂದರೆ ಕಳಸಕ್ಕೆ ಹಾಕೋದಕ್ಕೆ ಮತ್ತು ಏನಾದರೂ ಎಡೆ ಅದು ಮಾಡ್ಕೊಳೋದಕ್ಕಂತ ಹೇಳಿ ಇಟ್ಕೊಂಡಿವಿ. ಮತ್ತು ಆ ಬಾಕ್ಸಲ್ಲಿ ಕೆಲವೊಂದು ಐಟಮ್ಸ್ ಎಲ್ಲ ಇಟ್ಟಿದ್ದೀನಿ, ಅದನ್ನು ಕೂಡ ಓಕೆ ನಾ ಮುಂದಿನ ಬ್ಲಾಗಲ್ಲಿ ನಾನು ತೋರಿಸ್ತೀನಿ. ಇವಾಗ ನಾನು ಏನೇನೆಲ್ಲ ಇಟ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು. ಅದಾದಮೇಲೆ ಅದ್ರ ಪಕ್ಕದಲ್ಲೇ ಡ್ರಮ್ ಇದೆ. ಈ ಬುಟ್ಟಿ ಏನಂದರೆ ಹಣ್ಣು ಇಕ್ಕೋದಕ್ಕೆ, ಈ ರೀತಿ ಎಲೆ ಏನಾದರೂ ಇಕ್ಕೋದಕ್ಕೆ ಈ ಬುಟ್ಟಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲೊಂದು ಡ್ರಮ್ ಇದೆ. ಈ ಡ್ರಮ್ಮಲ್ಲಿ ಮತ್ತು ಇನ್ನೊಂದು ಎರಡು ಕೊಳಗ ಇದೆಯಲ್ಲ, ಇದರಲ್ಲೂ ಕೂಡ ನಾವು ಕುಡಿಯೋ ನೀರನ್ನ ತುಂಬಿಸಿಕ್ಕಿರ್ತೀವಿ. ನೀರಿನ ಪ್ರಾಬ್ಲಮ್ಮು ಅಂತ ಹೇಳಿದ್ನಲ್ವ, ಪದೇ ಪದೇ ಹೇಳೋದು ಬೇಡ. ಸೊ ನೀರಿನ ಪ್ರಾಬ್ಲಮ್ ಇರೋದ್ರಿಂದ ಈ ರೀತಿ ನಾವು ಒಂದು ಡ್ರಮ್ಮು ಮತ್ತು ಎರಡು ಕೊಳಗನ ತುಂಬಿಸಿಟ್ಕೊಂಡಿದ್ದೀವಿ. ಆಮೇಲೆ ಒಂದು ಫಿಲ್ಟ್ರ್ ಇದೆ, ಅದರಲ್ಲೂ ಕೂಡ ನೀರು ಹಾಕಿಟ್ಟಿರ್ತೀವಿ ಯಾವಾಗಲೂ ಕೂಡ. ಆಮೇಲೆ ಇದೇ ನಮ್ಮ ಒಂದು ಅಡುಗೆ ರೂಮು. ಆಲ್ರೆಡಿ ನಾನು ತೋರಿಸಿದ್ದೀನಿ ಇದನ್ನು ವಿಡಿಯೋ ಮಾಡಿ. ಅಕಸ್ಮಾತ್ ನೋಡದೇ ಇರೋರಿಗೆ ಆ ಲಿಂಕ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದು ನಮ್ಮ ಅಡುಗೆ ರೂಮು. ಮತ್ತು ಇದ್ರ ಕೆಳಗಡೆನೇ ನಾನು ತರಕಾರಿಗಳನ್ನೆಲ್ಲ ಈ ರೀತಿ ಬುಟ್ಟಿ ಒಳಗಡೆ ಹಾಕಿಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಕೊಡಪಾನಗಳು ಇರ್ತಾಯಿದ್ವು, ಅದೆಲ್ಲ ಖಾಲಿ ಮಾಡಿ ತೊಳೆದಿಟ್ಟಿದ್ದೀವಿ. ಮತ್ತು ಇದು ಉಪ್ಪಿನಕಾಯಿ ಬಾಟ್ಲು ನಿನ್ನೆ ತಾನೇ ತೊಗೊಂಬಂದ್ವಿ, ಹೊಸ್ದಾದು ನೋಡಬೇಕು ಅಂದರೆ ಟೇಸ್ಟ್ ಪರವಾಗಿಲ್ಲ, ಚೆನ್ನಾಗಿದೆ. ಹಾಗಾಗಿ ಒಂದು ಕೆ ಜಿ ಬಾಟಲ್ನ ತಂದ್ಕೊಂಡಿದ್ವಿ. ಮತ್ತು ಮನೇಲಿ ನಾವು ರೆಡಿ ಮಾಡ್ಕೊಳಲ್ಲ, ಈ ರೀತಿ ರೆಡಿ ಇರೋಂಥದ್ದನ್ನೇ ತಂದ್ಕೋತೀವಿ. ಅದಾದಮೇಲೆ ಮೇಲ್ಗಡೆ ಈ ಬಾಕ್ಸಲ್ಲಿ ಏನಿದೆ ಜೋಳದ ಹಿಟ್ಟು, ಆಮೇಲೆ ಚಕ್ಲಿ ಅಂಥವನ್ನೆಲ್ಲ ಹಾಕಿಟ್ಟಿರ್ತೀವಿ. ಇಷ್ಟು ಫ್ರೆಂಡ್ಸ್ ನಮ್ಮ ಮನೆಯ ಒಂದು Home tour. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.